Adhyathmadha Darshana ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವಿಷಯನ ಶುರು ಮಾಡೋಣ. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಾವು ಮಾಡಿದ ಕರ್ಮದ ಪ್ರತಿಫಲ ಏನಿದೆಯಲ್ಲ ಅದನ್ನು ನಾವು ಈ ಜನ್ಮದಲ್ಲೇ ಅನುಭವಿಸ್ಬೇಕಾ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವು ಒಂದಲ್ಲ ಒಂದು ರೀತಿಯ ತಪ್ಪನ್ನು ಮಾಡ್ತಾನೆ ಇರ್ತೀವಿ ಅಲ್ವಾ? ಅದು ಕೆಲವೊಂದು ಸರಿ ಗೊತ್ತಿರೋವಂಥ ತಪ್ಪಾಗಿರ್ಬೋದು, ಇನ್ನು ಕೆಲವೊಂದು ಸರಿ ಗೊತ್ತಿಲ್ದಿರ ಮಾಡುವಂಥ ತಪ್ಪಾಗಿರ್ಬೋದು. ಇನ್ನು ತಪ್ಪು ಅಂತ ಹೇಳಿದಾಗ ಕೆಲವೊಂದು ಸರಿ ನಾವು ಯಾವುದೋ ಮಹಾ ತಪ್ಪು ಮಾಡಬೇಕಾಗಿಲ್ಲ, ನಾವು ಯಾರಿಗಾದರೂ ಕೆಟ್ಟದ್ದು ಬಯಸಿರೋ ಅಂಥದ್ದಾಗಿರ್ಬೋದು ಅಥವಾ ನಮ್ಮ ಕೆಟ್ಟ ನುಡಿಗಳಿಂದ ಅವ್ರಿಗೆ ನೋವು ಉಂಟು ಮಾಡುವಂಥದ್ದಾಗಿರ್ಬೋದು. ಇದೆಲ್ಲ ಕೂಡ ಕೆಟ್ಟದೇನೆ, ಇದೆಲ್ಲ ಕೂಡ ತಪ್ಪೆ. ಕೆಲವೊಂದು ಸರಿ ಎಲ್ಲ ಒಂದು ಸಣ್ಣ ಸಣ್ಣ ತಪ್ಪುಗಳಿಗೂ ದೇವ್ರ ಹತ್ರ ಕ್ಷಮೆ ಖಂಡಿತ ಇದ್ದೇ ಇರುತ್ತೆ. ಆದರೆ ಕೆಲವೊಂದು ಸರಿ ನಾವು ಉದ್ದೇಶಪೂರ್ವಕವಾಗಿ ನಾವು ಕೆಲವೊಂದು ಕೆಲಸಗಳನ್ನ ಮಾಡಿದಾಗ ಭಗವಂತ ಒಂದು ಸರಿ ಎರಡು ಸರಿ ನಮ್ಮನ್ನು ಕ್ಷಮಿಸ್ತಾರೆ. ಪದೇ ಪದೇ ಆ ತಪ್ಪುಗಳು ನಮ್ಮಿಂದ ಆದಾಗ ಖಂಡಿತ ಆ ದೇವ್ರಿಗೂ ಕೂಡ ನಮ್ಮನ್ನು ಸರಿಯಾದ ದಾರಿಗೆ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ನಮಗೆ ಸಣ್ಣ ಪುಟ್ಟ ಪರೀಕ್ಷೆಗಳನ್ನು ಕೊಡ್ಬೋದು. ಇನ್ನೂ ಒಂದು ಮಾತಿದೆ, ನಾವು ಮಾಡುವಂಥ ಪಾಪ ಇರ್ಬೋದು, ಪುಣ್ಯ ಇರ್ಬೋದು, ಅದ್ರ ಪ್ರತಿಫಲ ಆಗಲೇ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಈಗ ನಾವು ಪುಣ್ಯನೇ ಮಾಡಿದರೆ ಖಂಡಿತ ಅದನ್ನು ನಮಗೆ ಮುಂದಿನ ಜನ್ಮದಲ್ಲಿ ಅದ್ರ ಫಲ ಒಂದು ಸಿಕ್ಕೇ ಸಿಗುತ್ತೆ. ಇನ್ನು ಕೆಲವ್ರು ಹೇಳ್ತಾರೆ, ನಾವು ಮಾಡುವಂಥ ಪುಣ್ಯದ ಕೆಲಸಗಳು ನಮ್ಮ ಮಕ್ಕಳನ್ನು ಕಾಯುತ್ತೆ ಅಂತ ಹೇಳ್ಬಿಟ್ಟು. ನಿಜ. ಅದೇ ರೀತಿಯಲ್ಲಿ ನಾವು ತಪ್ಪು ಮಾಡಿದಾಗ ಖಂಡಿತ ಅದಕ್ಕೆ ನಾವು ಶಿಕ್ಷೆ ಅನುಭವಿಸೇ ಅನುಭವಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ, ನಮ್ಮಿಂದ ಆಗಿರೋಂಥ ತಪ್ಪೇನಿದೆ, ನಮ್ಮಿಂದ ನೊಂದವ್ರು ಇರ್ಬೋದು, ಅವರು ಸಾಕಷ್ಟು ನಷ್ಟನ ಅನುಭವಿಸಿರ್ತಾರೆ. ಹಾಗಾಗಿ ಅದು ಪ್ರತಿಫಲ ಭಗವಂತ ನಮಗೆ ಕೊಟ್ಟೇ ಕೊಡ್ತಾನೆ. ಅದು ಈ ಜನ್ಮದಲ್ಲಾಗಿರ್ಬೋದು ಅಥವಾ ಮುಂದಿನ ಜನ್ಮದಲ್ಲಾಗಿರ್ಬೋದು, ನಾವು ಮಾಡುವಂಥ ತಪ್ಪಿಗೆ ಶಿಕ್ಷೆ ನಮಗೆ ಸಿಕ್ಕೇ ಸಿಗುತ್ತೆ. ಇನ್ನು ನಮ್ಮನ್ನು ನಾವು ಸಮರ್ಥಿಸ್ಕೊಳ್ಳೋಕ್ಕೆ ಒಂದು ಪ್ರಶ್ನೆ ಕೇಳ್ತೀವಿ, ಪ್ರಪಂಚದಲ್ಲಿ ಯಾರೂ ತಪ್ಪೇ ಮಾಡಿಲ್ವಾ, ನಾವೇ ತಪ್ಪು ಮಾಡಿರೋದಾ, ಅಂತ ಮಹಾ ತಪ್ಪು ಮಾಡಿದೀವಾ, ಈ ರೀತಿ ಶಿಕ್ಷೆ ನಮಗೆ ಸಿಗ್ತಾ ಇದೆಯಲ್ಲ ಅಂತ. ಇದು ಖಂಡಿತ ನಾವು ಯೋಚನೆ ಮಾಡೋದು ಸಮಂಜಸ ಅಲ್ಲ. ಯಾಕೆ ಅಂದರೆ ತಪ್ಪು ತಪ್ಪನೇ, ಅದು ದೊಡ್ಡದಾಗಿರ್ಬೋದು ಸಣ್ಣದಾಗಿರ್ಬೋದು, ಯಾರೇ ಮಾಡಿರ್ಬೋದು, ಆ ತಪ್ಪು ತಪ್ಪೆ, ಅದಕ್ಕೆ ಶಿಕ್ಷೆಗೆ ಖಂಡಿತ ನಾವು ಅರ್ಹರೇ ಆಗಿರ್ತೀವಿ. ಆದರೆ ಆ ತಪ್ಪನ್ನು ತಿದ್ದುಕೊಂಡು ನಡೆಯೋದಿದೆಯಲ್ಲ, ಅದು ಬಹಳ ಮುಖ್ಯ. ನಾವು ಒಂದು ವೇಳೆ ನಾವು ಮಾಡಿದ ತಪ್ಪನ್ನು ತಿದ್ದುಕೊಂಡು ನಡೆದಾಗ ಭಗವಂತನಲ್ಲಿ ಖಂಡಿತ ಅದಕ್ಕೆ ಕ್ಷಮೆ ಇದ್ದೇ ಇರುತ್ತೆ. ಇನ್ನು ಭಗವಂತ ಯಾರು? ಪರಮಾತ್ಮ ನಮ್ಮ ತಂದೆ ತಾಯಿ ಸಮಾನ. ಅಂದರೆ ಪರಮಾತ್ಮ ಪ್ರತಿಯೊಬ್ಬರಿಗೂ ತಂದೆ ತಾಯಿಯಾಗಿ ಇರೋಕ್ಕಾಗಲ್ಲ ಅಂತ ಹೇಳಿ ತಂದೆ ತಾಯಿನ ಅವ್ರ ರೂಪದಲ್ಲಿ ನಮಗೆ ಕೊಟ್ಟಿರ್ತಾರೆ. ಹಾಗಿರಬೇಕಾದ್ರೆ ತಂದೆ ತಾಯಿಯಾಗಿ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಪರಮಾತ್ಮ ನಮ್ಮನ್ನು ಸರಿ ದಾರಿಗೆ ತರೋದು ಅವ್ರ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ನಾವು ಏನೇ ತಪ್ಪು ಮಾಡಿದ್ರೂ ಕೂಡ ಅದಕ್ಕೆ ಅವರು ಶಿಕ್ಷೆ ಕೊಟ್ಟೇ ಕೊಡ್ತಾರೆ. ಆ ಶಿಕ್ಷೆ ಕೊಟ್ಟಾಗ ನಾವು ಮೊದಲನೇ ಸರಿಯೇ ಆ ತಪ್ಪನ್ನು ಅರ್ಥ ಮಾಡಿಕೊಂಡು ನಾವು ಭಗವಂತನಲ್ಲಿ ಕ್ಷಮೆ ಯಾಚಿಸಿದ್ರೆ ಖಂಡಿತ ನಮಗೆ ಮತ್ತೆ ಮತ್ತೆ ಪರೀಕ್ಷೆನ ದೇವ್ರು ನಮ್ಮ ಮುಂದೆ ಇಡೋದಿಲ್ಲ.
ನಾವೆಲ್ಲರೂ ಒಳ್ಳೆ ದಾರಿಯಲ್ಲಿ ನಡೆಯೋಣ. ಒಳ್ಳೆ ದಾರಿಯಲ್ಲಿ ನಡೆದಾಗ, ಒಳ್ಳೆ ಕೆಲಸಗಳನ್ನ ಮಾಡ್ತಾ ಹೋದಾಗ ನಾವು ಮಾಡಿರೋಂಥ ತಪ್ಪುಗಳೆಲ್ಲ ಮುಚ್ಚೋಗ್ತಾ ಹೋಗುತ್ತೆ. ಒಳ್ಳೆ ಕೆಲಸಗಳನ್ನ ಮಾಡಿದಾಗ ನಮಗೆ ಸಿಗುವಂಥ ಒಂದು ಸಂತೋಷ ಇದೆಯಲ್ಲ, ಅದನ್ನು ನಾವು ಅಳಿಯೋಕ್ಕೆ ಸಾಧ್ಯನೇ ಆಗಲ್ಲ. ಯಾರಿಗಾದರೂ ನಮ್ಮ ಕೈಯಲ್ಲಾದಾಗ ಒಳ್ಳೇದು ಮಾಡೋಣ, ಕೆಟ್ಟದಂತೂ ಮಾಡೋದು ಬೇಡ. ಗೊತ್ತಿದ್ದು ಗೊತ್ತಿದ್ದು ಅವ್ರು ನಮ್ಮ ಶತ್ರುಗಳಾದರೂ ಕೂಡ ಅವ್ರಿಗೆ ನಾವು ಕೆಟ್ಟದನ್ನು ಬಯಸಬಾರ್ದು ಅನ್ನೋ ಒಂದು ಉದ್ದೇಶನ ನಾವು ನಮ್ಮ ಮನಸ್ಸಲ್ಲಿ ಅಳವಡಿಸ್ಕೊಳ್ಳೋದೇ ಅಲ್ಲದೆ ನಮ್ಮ ಮಕ್ಕಳಿಗೂ ಕೂಡ ಚಿಕ್ಕವರಿದ್ದಾಗಲೇ ಅದನ್ನೇ ಹೇಳ್ಕೊಡ್ತಾ ಬರಬೇಕು.
ಇನ್ನು ತಪ್ಪು ಮಾಡೋದು.
ಅದು ಬಹಳನೇ ಸುಲಭ, ಅದು ಒಂದು ನಿಮಿಷ ಅಥವಾ ಕ್ಷಣಗಳಲ್ಲಿ ನಡೆದು ಹೋಗುತ್ತೆ. ಅದೇ ತಪ್ಪನ್ನು ನಾವು ಸರಿಪಡಿಸ್ಕೊಳ್ಳೋದು ಬಹಳ ಕಷ್ಟ. ಅದಕ್ಕೋಸ್ಕರ ನಾವು ಮಾಡಬೇಕಾಗಿರೋ ಒಂದು ಕೆಲಸ ಏನಂತ ಹೇಳಿದ್ರೆ, ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ತಪ್ಪು ಮಾಡೋದನ್ನು ಕಡಿಮೆ ಮಾಡ್ಕೊಳ್ತಾ ಹೋಗಬೇಕು. ನಾವು ಎಚ್ಚರವಾಗಿರಬೇಕು. ಮೊದಲನೇ ದಿನ ಅದು ನಮಗೆ ಕಷ್ಟ ಅಂತ ಅನಿಸುತ್ತೆ ಖಂಡಿತ, ಆದರೆ ಎರಡನೇ ದಿನ ಪ್ರಯತ್ನ ಮಾಡಿ ನೋಡಿ, ಆ ಕಷ್ಟದ ಶ್ರಮ ಏನಿರುತ್ತೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಹೀಗೆ ಹೋಗ್ತಾ ಹೋಗ್ತಾ ಕ್ರಮೇಣವಾಗಿ ನಾವು ಮಾಡುವಂಥ ತಪ್ಪುಗಳನ್ನ ಖಂಡಿತ ನಾವು ಸರಿ ಮಾಡ್ಕೊಳ್ಳೋದೊಂದೇ ಅಲ್ಲ, ತಪ್ಪುಗಳನ್ನ ಮಾಡೋದನ್ನು ನಿಲ್ಲಿಸ್ತೀವಿ ಕೂಡ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವ. ವಂದನೆಗಳು.